ಸತ್ತ ಮಗುವನ್ನು ಬದುಕಿಸಿದ ಘಟನೆ ಮಹಿಷ ಅಂತ ನಮ್ಗೆ ತುಂಬ ಪವರ್ಫುಲ್ ದೇವರು.
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿಂದು ನಮ್ಮೂರಿನ ಶೇಡಿಗುಡ್ಡೆ ಅಂದರೆ ಶ್ರೀ ಮಹಿಷಂತಾಯ ದೇವರ ಸನ್ನಿಧಾನದಲ್ಲಿದ್ದೇನೆ. ಬಹಳ ಕಾರಣಿಕದ ದೇವರು, ರಾಜ ಮಹಾರಾಜರ ಕಾಲದಲ್ಲಿ ಬಹಳ ಮೆರೆದಂಥ ದೇವಸ್ಥಾನ ಈ ದೇವಸ್ಥಾನ. ಬಹಳ ಕಾರಣಿಕದ ದೇವಸ್ಥಾನ, ಅಳಿಯ ಕಟ್ಟಿಗೆ ಮೂಲಸ್ಥಾನ ಇದು ಅಂತ ಹೇಳ್ತಾರೆ. ಅಂತಹ ಪ್ರಮುಖವಾದಂಥ ದೇವಸ್ಥಾನ, ಬಾರ್ಕೂರಿನ ಪ್ರಮುಖವಾದಂಥ ದೇವಸ್ಥಾನದಲ್ಲಿ ಇಂದು ನಾನು ಬಂದಿದ್ದೇನೆ. ಈ ದೇವಾಲಯದ ಬಗ್ಗೆ, ದೇವಾಲಯದ ಕಾರಣಿಕದ ಬಗ್ಗೆ ಕೆಲವು ವಿಷಯಗಳನ್ನ ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. ಅದೇ ರೀತಿ ಬಹಳಷ್ಟು ದೇವಾಲಯಗಳಿರುವಂಥ ಊರು ಬಾರ್ಕೂರು. ಅದರಲ್ಲಿ ಒಂದು ಪ್ರಮುಖವಾದಂಥ ದೇವಸ್ಥಾನ ಈ ದೇವಸ್ಥಾನ. ಇಲ್ಲಿ ಮಾರ್ಚ್ ಅಂದರೆ ಈ ತಿಂಗಳು ಮಾರ್ಚ್ ಹದಿನಾಲ್ಕರಂದು ಇಲ್ಲಿ ಗೆಂಡ ಸೇವೆ ರಾತ್ರಿ, ಅದೇ ರೀತಿ ಹದಿನೈದರಂದು ಶೇಡಿ ಉತ್ಸವ ಎಲ್ಲ ಜರುಗಲಿಕ್ಕಿದೆ. ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗ್ತದೆ. ಸ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗ್ತದೆ. ತುಳುನಾಡ ರಾಜಧಾನಿ ಎಂದು ಹೆಸರಾದಂಥ ಊರು ನಮ್ಮೂರು ಬಾರ್ಕೂರು. ಈ ಮಹಿಷಂತಾಯ ದೇವಾಲಯ ಬಹಳ ಪ್ರಮುಖವಾದಂಥ ದೇವಸ್ಥಾನ. ರಾಜರ ಕಾಲದಲ್ಲಂತೂ ಬಹಳಷ್ಟು ಹೆಸರು ಮಾಡಿದಂಥ ದೇವಸ್ಥಾನ, ಬಹಳ ಕಾರಣಿಕ ಮೆರೆದಂಥ ದೇವಸ್ಥಾನ. ಈಗಲೂ ಕೂಡ ಹಲವಾರು ಮಂದಿ, ಹಲವಾರು ಭಕ್ತಾಭಿಮಾನಿಗಳು ಈ ದೇವಾಲಯವನ್ನು ನಂಬಿ ಇಲ್ಲಿಗೆ ಬರ್ತಾರೆ. ಹಣ್ಣು ಕಾಯಿ ಸೇವೆಯನ್ನು ನೀಡ್ತಾರೆ, ಶೇಡಿ ಆಡ್ತಾರೆ. ಶೇಡಿ ಆಡಲಿಕ್ಕೆ ಬಹಳಷ್ಟು ಜನ ಬರ್ತಾರೆ. ಹಿಂದೆ ಬಹಳಷ್ಟು ಜನ ಬರ್ತಾಯಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಬಹಳಷ್ಟು ಜನ ಹರಕೆ ಹೊತ್ತು ಬರಬೇಕು, ಹರಕೆ ಹೊತ್ತು ಬಂದು ಇಲ್ಲಿ ಶೇಡಿಯನ್ನು ಆಡಬೇಕು. ಅಂದರೆ ಒಂದು ಬಾಳೆಗೊನೆಯನ್ನು ತಂದು ಬಾಳೆಗೊನೆಯನ್ನು ಮೇಲೆ ಕಟ್ಟಿ ಅಲ್ಲಿ ಕುಳಿತುಕೊಂಡು ಅವರನ್ನು ಸುತ್ತಲೂ ತಿರುಗಿಸ್ತಾರೆ. ಒಂದು ಶೆಡಿ ಕಟ್ಟೆ ಇದೆ, ಆ ಕಟ್ಟೆ ಕಟ್ಟಿ ಸುತ್ತಲೂ ಹೀಗೆ ತಿರುಗಿಸಿ ಆ ಬಾಳೆಹಣ್ಣು ಅವರು ಎಸಿತಾ ಹೋಗ್ತಾರೆ. ಕೆಳಗಿರುವವರು ಆ ಬಾಳೆಹಣ್ಣು ಪ್ರಸಾದ ರೀತಿಯಲ್ಲಿ ಸ್ವೀಕರಿಸ್ತಾರೆ. ಈ ಶಿಡಿ ಉತ್ಸವ ಬಹಳ ಅಪರೂಪ, ನಿಮಗೆ ಬೇರೆಲ್ಲೂ ಬಹಳ ಬೇರೆ ಕಡೆ ಕಾಣಲಿ ಸಿಕ್ಕುವುದಿಲ್ಲ. ಮೆಕ್ಕೆಕಟ್ಟೆಯಲ್ಲಿ ಇದೆ ಬಿಟ್ಟರೆ ಮತ್ತು ಇಲ್ಲಿ ನಾನು ತಿಳಿದಂತೆ ಇದು ಎರಡೇ ಸ್ಥಳದಲ್ಲಿ ಇರುವುದು ಶಿಡಿ ಉತ್ಸವ. ಇಂತಹ ಒಂದು ಜನಪ್ರಿಯವಾದಂಥ ದೇವಸ್ಥಾನ, ಅದೇ ರೀತಿ ಕಾರಣಿಕದ ದೇವಸ್ಥಾನ ನಮ್ಮೂರಿನಲ್ಲಿರ್ತಕ್ಕಂಥ ಶ್ರೀ ಮಹಿಷಂತಾಯ ಮತ್ತು ಪರಿವಾರ ದೇವರುಗಳ ದೇವಸ್ಥಾನ. ಈ ದೇವಸ್ಥಾನಕ್ಕೆ ತಮಗೆಲ್ಲರಿಗೂ ನಾವು ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ದೇವಸ್ಥಾನದ ಬಗ್ಗೆ ಕೆಲವು ವಿಷಯಗಳನ್ನು, ತಮಗಾದ ಅನುಭವವನ್ನು ತಿಳಿಸುವಂಥ ಭಕ್ತರು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತನಾಡೋಣ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಸಂದೀಪ್ ಅಮೀನವರು. ಅವರು ದೇವಾಲಯದ ಭಕ್ತರು. ಉಡುಪಿ ಜಿಲ್ಲೆಯಲ್ಲಿ ತ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಂಥ, ಅದೇ ರೀತಿ ಬಹಳಷ್ಟು ಬಾರಿ ಒಂದು ಮೂವತ್ತಾರು ಮೂವತ್ತೇಳು ಬಾರಿ ರಕ್ತದಾನವನ್ನು ಮಾಡಿದಂಥ ಸಮಾಜ ಸೇವಕ ಇಂದು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಶ್ರೀ ಮಹಿಷಂತಾಯ ಪರಿವಾರ ದೇವರುಗಳ ಭಕ್ತರವರು. ಅವರಿಗಾದ ಅನುಭವ, ಆ ಕಾರಣಿಕದ ಒಂದು ಅನುಭವ ಅವರಿಗಾಗಿದೆ. ಆ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿಕ್ಕಿದ್ದಾರೆ. ಅವರೊಂದಿಗೆ ಮಾತಾಡೋಣ, ಅವರ ಒಂದು ಅವರಿಗಾದ ಅನುಭವವನ್ನು ತಿಳಿಯೋಣ. ಸರ್ ನಮಸ್ಕಾರ. ಸರ್ ನಮಸ್ತೆ.
ನಮಸ್ತೆ ರಾಜೇಶ್.
ಸರ್ ನಮಸ್ತೆ. ನಿಮಗೆ ಅಂದರೆ ಈ ದೇವರನ್ನು ಬಹಳ ನಂಬ್ತೀರಿ ನೀವು, ಮಹಿಷಂತಾಯ ಮತ್ತು ಪರಿವಾರ ದೇವಸ್ಥಾನ ನಂಬ್ತೀರಿ, ಪ್ರತಿ ವರ್ಷ ಶೇಡಿ ಉತ್ಸವಕ್ಕೆ ಬರ್ತೀರಿ.
ಹೌದು.
ಏನೋ ಒಂದು ಹಿನ್ನೆಲೆ ಇದೆ ನಿಮ್ಮದು ಅಂದರೆ?
ಹಾಂ, ತುಂಬ ಒಂದು ಒಳ್ಳೆಯ ಘಟನೆ ಇದೆ ಸರ್.
ಹಾಂ, ಅದೇ ಅದೇ ಯಾಕಂದರೆ ಹ್ಞೂ
ಒಂದು ಸತ್ತ ಮಗುವನ್ನು ಬದುಕಿಸಿದ ಘಟನೆ ಮಹಿಷ ಅಂತ ನಮ್ಗೆ ತುಂಬ ಪವರ್ಫುಲ್ ದೇವರು.
ಹಾಂ ಹಾಂ ಹಾಂ
ಇದೇ ಪಕ್ಕದಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ ಬಾರ್ಕೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಹೌದು ಹಾಂ ಹೌದು ಹೌದು ಹಾಂ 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 ಹೌದು ಹ್ಞೂ ಹ್ಞೂ
ನನ್ನ ತಾಯಿ ನನ್ನ ಡೆಲಿವರಿ ಟೈಮಲ್ಲಿ ತುಂಬ ತುಂಬ ಕಷ್ಟ ಆಗಿತ್ತು. ಯಾರೋ ಕಲ್ಕೂರ ಅಂತ ಡಾಕ್ಟ್ರ್ ಇದ್ರಂತೆ, ಮತ್ತು ರುಕ್ಮಿಣಿ ಅಮ್ಮ ಅಂತ ಯಾರೋ ಹೆಡ್ ನರ್ಸ್ ಇದ್ರಂತೆ. ಅವರು ಎಲ್ಲ ಹೇಳ್ಬಿಟ್ಟು ನಮ್ಮ ಅಜ್ಜಿ ಹತ್ರ ಎಲ್ಲ, ಮಗು ಉಳಿಯೋದಿಲ್ಲ, ಕಂಪ್ನಿ ಹೋಗುತ್ತೆ, ಮತ್ತು ನಮ್ಮನ್ನೇನು ಹೇಳ್ಕೊಬೇಡಿ ಅಂತ.
ಹ್ಞೂ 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 ಹ್ಞೂ
ಅವರು ನಮ್ಮ ಮನೆಯವರು ಅಳ್ತಾ ಇದ್ರಂತೆ. ಅಳ್ತಾ ಇರುವಾಗ ಮತ್ತೆ ರುಕ್ಮಿಣಿ ಅಮ್ಮ ಬಂದು ಅಲ್ಲೇ ಪಕ್ಕದಲ್ಲಿ ಮಹಿಷಂತಾಯಿ ದೇವರಿದೆ, ಅದಕ್ಕೆ ಹರಕೆ ಹೇಳ್ಕೊಳ್ಳಿ, ತುಂಬ ಪವರ್ಫುಲ್ ದೇವರದು ಅಂತ.
ಹಾಂ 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 ಹ್ಞೂ ಹ್ಞೂ
ಆಮೇಲೆ ನಮ್ಮ ಮನೆಯವರೆಲ್ಲ ಹರಕೆ ಹೇಳ್ಕೊಂಡ್ರು.
ಹ್ಞೂ ಹ್ಞೂ
ಎಂಥ ಪವಾಡ ಗೊತ್ತಿಲ್ಲ. ಮತ್ತೆ ಒಂದೇನೋ ಇಕ್ಕಳ ಹಾಕಿ ತೆಗೆದಂತಿದೆ ಮೊದಲು, ಅದು ನನ್ನ ಈಗಲೂ ಸಹ ಹಚ್ಚಿದೆ ಸರ್, ಇಲ್ಲಿ ಹಣೆಯಲ್ಲಿ ಹಚ್ಚಿದೆ, ಇಕ್ಕಳ ಹಾಕಿ ತೆಗೆದು ಅದೇ.
ಹಾಂ ಇಲ್ಲಿ ಹಣೆಯಲ್ಲಿ ಹಚ್ಚಿದೆ, ಹಾಂ ಹಚ್ಚಿದೆ, ಇಕ್ ಇಕ್ಕಳಾಕಿ ತೆಗೆದು. ಹಾಂ ಬದುಕಿದ್ದು.
ಆಮೇಲೆ ನಾವು ಬದುಕಿದ್ದು ಬದುಕಿದ್ದೆ. ಪ್ರತಿ ವರ್ಷ ಯಾವುದೇ ಎಲ್ಲೇ ಇರಲಿ ನಾನು ಈ ಉತ್ಸವ ಟೈಮಲ್ಲಿ ಇಲ್ಲಿರ್ತೆ, ದೇವರ ಸೇವೆ ಮಾಡ್ತೆ.
ಹಾಂ ಎಲ್ಲಿ ದೇವ್ರ ಸೇವೆ ಮಾಡ್ತೀರಿ.
ನಮ್ಮ ಅಜ್ಜಿ ತೀರೋದು ಅವ್ರಿರೋ ಹಾಗೆ ಮೈಶಂತಕ್ಕೆ ಹೋಗಿ ಮರೆ, ಮೈಶಂತ ದೇವ್ರ ಜಾತ್ರೆಗೆ ಹೋಗು, ಯಾವಾಗ ಯಾವಾಗ ಕೇಳು, ನನ್ನ ಎಚ್ಚರ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ನಮ್ಮ ತಾಯಿ ಕೂಡ ಹಾಗೆ, ಆ ದೇವರದ್ದೊಂದು ತಪ್ಪಿಸ್ಬೇಡ, ನಿನ್ನ ಉಳಿಸಿದ್ದೇ ಮೈಶಂತಾಯ, ಹಾಗೆ ಅಲ್ಲಿ ಹೋಗೋದು ಮಾತ್ರ ಮಿಸ್ ಮಾಡಬೇಡ ಮರಾಯ ಅಂತ ಯಾವಾಗಲೂ ಎಚ್ಚರ, ಜನವರಿಂದ ಎಚ್ಚರ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಎಚ್ಚರ ಮಾಡ್ತಿರ್ತಾರೆ.
ಇದು ಮಾರ್ಚಲ್ಲಿ ಬರುತ್ತೆ.
ಹೌದು, ಮಾರ್ಚ್ ಬರ್ತದೆ ಸಂಕ್ರಾಂತಿ ದಿನ ಅದೇ.
ಹೌದು. ಹಾಗೆ ಸರ್, ಈ ಜಯಂತ ದೇವರು ಕೂಡ ಇದ್ದಾರೆ, ತುಂಬ ಪವರ್ಫುಲ್ ಜಯಂತ ದೇವರಿದು.
ಹಾಂ ಜ ಹೌದು. ಹ್ಞೂ ಹ್ಞೂ ಹ್ಞೂ
ಇದರ ಬಗ್ಗೆ ತುಂಬ ಪೌರಾಣಿಕ ಹಿನ್ನೆಲೆ ಇದೆ.
ಹೌದು. ಹಾಂ ಹಾಂ
ಹಾಗೆ ಹುಟ್ಟಿದ ಕೂಡಲೇ ಮೊದಲೆಲ್ಲ ಹುಟ್ಟಿ ಹುಟ್ಟ ಹೆಸರು ಅಂತ ಇಡ್ತಾರೆ.
ಹಾಂ ಹಾಂ
ಹುಟ್ಟೆ ನನ್ನ ಹೆಸರು ಕೂಡ ಇದೇ ದೇವರ ಹೆಸರು ಇಟ್ಟಿದ್ದಾರೆ. ನನ್ನ ಹುಟ್ಟ ಹೆಸರು ಮಹೇಶ್ ಅಂತ, ಮಹೇಶ, ಸಂದೀಪ್ ಅಲ್ಲ ಮಹೇಶ್ ಅಂತ.
ಹಾಂ ಮಹೇಶ, ಹೋ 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 ಹಾಂ ಮಹೇಶ ಅಂತ. ಹಾಂ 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 ಇಟ್ಟಿದ್ರು.
ಆ ದೇವರ ಹೆಸರು ನಂಗೆ ಇಟ್ಟಿದ್ದು ಸರ್.
ಆಮೇಲೆ ನೀವು ಚೇಂಜ್ ಮಾಡಿಕೊಂಡ್ರಿ ಶಾಲೆಗೆ ಹೋಗೋದು,
ಆಮೇಲೆ ಚ ಮತ್ತೆ ಅಲ್ಲ ನಾಮಕರಣ ಆಗುವಾಗ ಬೇರೆ ಇಡ್ತಾರಲ್ಲ, ಆ ಹುಟ್ಟ ಹೆಸರು ಅಂತ ಬೇರೆ, ನಾಮಕರಣ ಆಗೋ ಬೇರೆ.
ನಾಮಕರಣ ಬೇಡ. ಹಾಂ ಅಂದರೆ ಮಹಿಷಂತಾಯ ದೇವರಿಂದ ನೀವು
ಮಹೇಶ ದೇವ ದೇವರ ಕೃಪೆಯಿಂದ ಹುಟ್ಟಿದ್ದಕ್ಕಾಗಿ ಮಹೇಶ್ ಅಂತ ಇಟ್ಟಿದ್ದಾರೆ ಯಾವಾಗಲೂ.
ಮಹೇಶ ಅಂತ ಇಟ್ಟರಿ ಇಟ್ಟರೆ ಅಂದರೆ ಅಂದರೆ ನೀವು ಸಣ್ಣವ್ರು ಬಿಡಿ, ನೀವು ಹುಟ್ಟಿದ್ದಷ್ಟೇ ಆಗ.
ಹೌದು, ಹಾಂ ಹೌದು, ಹುಟ್ಟಿದಷ್ಟೇ ಆಗ.
ಅಂದರೆ ದೇವರ ಒಂದು ಕಾರಣಿಕ ಅದು ನಿಜವಾಗಿ.
ಹೌದೌದು ಹೌದು.
ದೇವರೇ ಡಾಕ್ಟ್ರೇ ಕೈ ಬಿಟ್ಟಿದ್ದಾರೆ.
ಡಾಕ್ಟ್ರಿಗೆ ಡಾಕ್ಟ್ರಿಗೆ ಬಿಡಿ ಎಲ್ಲರೂ ಹೇಳಿದ್ದಾರೆ, ಕೈ ಬಿಟ್ಟಿದ್ದಾರೆ, ಮಗು ಉಳಿಯೋದೇ ಕಷ್ಟ ಅಂತ.
ಹಾಂ ಹಾಂ ಈ ಉಳಿಯೋದು ಕಷ್ಟ ಅಂತ ಹುಟ್ಟಿದ್ರಿ ಹುಟ್ಟಿದ್ರಿ ಹುಟ್ಟಿ ಈಗ ಅಂದರೆ ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇದ್ದೀರಿ.
ಮಹಿಷ ದೇವರ ಕೃಪೆಯಿಂದ ಹುಟ್ಟಿದೆ ಹಾಗೆ. ಹೌದೌದು ಹೌದು ಸರ್.
ಅಂದರೆ ಅಂದರೆ ಅದೆಲ್ಲ ದೇವರ ಒಂದು ಅನುಗ್ರಹ ನಿಮ್ಮ.
ಹಾಗಂತಲ್ಲ, ತುಂಬ ನೂರಾರು ಸಾವಿರಾರು ಕಾರಣಕ್ಕೆ ಇದೆ ಇಲ್ಲಿ. ಈ ಥರದೇ ಸಾವಿರಾರು ಕ ಉದಾಹರಣೆ ಇದೆ, ಸಿಕ್ಕತ್ತೆ ನಿಮಗೆ.
ಹೌದು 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 ಹೌದು. ಅಂದರೆ ಈಗ ನೀವು ನಮಗೆ ಸಿಕ್ಕಿದ್ರಿ, ಅದು ನಮ್ಮ ಪುಣ್ಯ.
ಹೌದೌದು ಹೌದು.
ಯಾಕಂದರೆ ಈ ಬಹಳಷ್ಟು ಜನ ಇದ್ದಾರೆ ದೇವರಿಂದ.
ನಾನು ಬರೆದಿದ್ದೆ ಕೂಡ ತುಂಬ ಸಲ ಫೇಸ್ಬುಕ್ಕಲ್ಲಿ ತುಂಬ ಆರ್ಟಿಕಲ್ ಎಲ್ಲ ಬರೆದಿದ್ದೆ, ಇದ್ರ ಇದ್ರ ಬಗ್ಗೆ ಬರೆದಿದ್ದೆ.
ಹ್ಞೂ ಬರ್ದಿ ಇದ್ರ ಬಗ್ಗೆ ಬರ್ದಿದ್ದೀರಾ? ದೇವ್ ದೇವರ ಬಗ್ಗೆ ಬರ್ದಿರಿ.
ಹೌದೌದು ಹೌದು.
ಅಂದರೆ ನೀವು ನೀವು ಕುರಾಡಿಯವರಲ್ಲ ಸರ್?
ಕುರಾಡಿ.
ಕುರಾಡಿ ಕುರಾಡಿಯಲ್ಲಿ ಅಂದರೆ ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ ನೀವು ನಿಮ್ಮ ಜನನ.
ಹೌದು, ಆಗೆಲ್ಲ ಜಾಸ್ತಿ ಹುಟ್ಟು ಇಲ್ಲೇ.
ಹೌದು ಹೌದು, ನಾನು ಕೂಡ ಹುಟ್ಟಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಹೌದು, ಬಾರ್ಕೂರು ಕೋಟೆ ಪಕ್ಕದಲ್ಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದರ ಆಪೋಸಿಟಲ್ಲೇ ಇರೋದು ಮಹಿಷಂತಾಯಿ ದೇವಸ್ಥಾನ, ರೈಟ್ ಸೈಡಲ್ಲಿ ಇರೋದು ಮಹಿಷಂತಾಯಿ ದೇವಸ್ಥಾನ.
ಹೌದು ಹೌದು, ಮಶಾಂತ how how ಹೌದು, ಖಂಡಿತ ಖಂಡಿತ ಸರ್.
ತುಂಬ ಎಲ್ಲರೂ ಬನ್ನಿ ಭಕ್ತಾಭಿಮಾನಿಗಳು, ತುಂಬ ಪವರ್ಫುಲ್ ಕ್ಷೇತ್ರ.
ಹೌದು
ಶೆಡಿ ಉತ್ಸವ ಆಗುತ್ತೆ, ಮೆಕ್ಕೆ ಕಟ್ಟೆ ಬಿಟ್ಟರೆ ಇಲ್ಲಿ ಮಾತ್ರ ಆಗೋದು, ಬೇರೆ ಎಲ್ಲಿ ಆಗೋದಿಲ್ಲ ಉಡುಪಿ ಜಿಲ್ಲೆಯಲ್ಲಿ.
ಹೌದು ಹೌದು, ಖಂಡಿತ.
ಧನ್ಯವಾದಗಳು ಸರ್.
ಹಾಂ, ಆಗಲಿ ಸರ್, ಆಗಲಿ. ನಿಮ್ಮ ಒಂದು ಒಂದು ಅನಿಸಿಕೆಯನ್ನು ತಿಳಿಸಿದಿರಿ, ನಿಮಗಾದ ಅನುಭವವನ್ನು, ನಿಮ್ಮ ಮನೆಯವರಿಗಾದಂಥ ಅನುಭವವನ್ನು ನಮಗೆ ತಿಳಿಸಿದಿರಿ.
ಹೌದು ಸರ್,
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಧನ್ಯವಾದ. ಆತ್ಮೀಯ ವೀಕ್ಷಕರೇ, ನಾವಿಂದು ನಿಮಗೆ ತೋರಿಸಿದಂಥ ದೇವಸ್ಥಾನ, ತಿಳಿಸಿದಂಥ ದೇವಸ್ಥಾನ ನಮ್ಮೂರು ಬಾರ್ಕೂರಿನ ಶ್ರೀ ಮಹಿಷಂತಾಯ ದೇವಸ್ಥಾನ. ದೇವಸ್ಥಾನದ ಬಗ್ಗೆ ಬಹಳಷ್ಟು ನೀವು ತಿಳಿದಿರಿ. ದೇವಾಲಯದ ಕಾರಣಿಕದ ಬಗ್ಗೆ ಕೂಡ ತಾವು ತಿಳಿದಿರಿ. ಬಹಳ ಕಾರಣಿಕದ ದೇವಸ್ಥಾನ, ಭಕ್ತರ ಮಾತುಗಳನ್ನು ಕೂಡ ಆಲೈಸಿದಿರಿ.
ಎಲ್ಲರೂ ಬನ್ನಿ, ದೇವಾಲಯದ ಒಂದು ದರ್ಶನವನ್ನು ಮಾಡಿ, ದೇವರ ದರ್ಶನವನ್ನು ಮಾಡಿ. ಅದೇ ರೀತಿ ದೇವಾಲಯ ಇರುವುದು ಉಡುಪಿಯಿಂದ ಬಾರ್ಕೂರಿಗೆ ನೀವು ಬರಬೇಕು. ಬಾರ್ಕೂರಿಗೆ ಬಂದ ನಂತರ ಬಾರ್ಕೂರಿನಲ್ಲಿ ಕಲ್ಚಪ್ರ ಇದೆ. ಕಲ್ಚಪ್ರದಿಂದ ಒಳಗಡೆ ಮೂಡ್ಕೇರಿ ರೋಡಾಗಿ ಬಂದಾಗ ನಿಮಗೆ ಸಿಗುವಂಥ ದೇವಸ್ಥಾನವೇ ಶ್ರೀ ಮಹಿಷಂತಾಯ ದೇವಸ್ಥಾನ. ಮಾರ್ಚ್ ಹದಿನಾಲ್ಕರಂದು ಇಲ್ಲಿ ಉತ್ಸವ ಜರುಗುತ್ತದೆ, ಗೆಂಡ ಗೆಂಡೆ ಸೇವೆ ಜರುಗುತ್ತದೆ. ಹದಿನೈದರಂದು ಶೆಡಿ ಉತ್ಸವ ಜರುಗುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ತಪ್ಪದೆ ಬನ್ನಿ, ಶ್ರೀ ದೇವರ ದರ್ಶನವನ್ನು ಮಾಡಿ, ತಮ್ಮಿಂದ ಆದಷ್ಟು ತನು ಮನ ಧನ ಸಹಾಯವನ್ನು ಮಾಡಿ ಎಂದು ಕೇಳಿಕೊಳ್ತೇವೆ. ಎಲ್ಲರಿಗೂ ಮತ್ತೊಮ್ಮೆ ಈ ದೇವಸ್ಥಾನಕ್ಕೆ ಸ್ವಾಗತವನ್ನು ಹೇಳುತ್ತಾ, ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಭೇಟಿಯಾಗಲಿಕ್ಕಿದ್ದೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.